ಇಲ್ಲೇ ನಿಂದ್ರಿ ಬಕ್ಕಪ್ಪರ.
ಇಲ್ಲೇ.
ಹ್ಞೂ. ನಮಸ್ಕಾರ ರೈತ ಬಾಂಧವರೇ, ಇವತ್ತು ಚಿಂಚೋಳಿ ತಾಲೂಕಿನ ಗರಕ್ಪಳ್ಳಿ ಗ್ರಾಮದಲ್ಲಿದ್ದೀನಿ. ನಾನು dr ಸಾಯಿಲ್ ಸುಲೇಪೇಟ್ ಪ್ರತಿನಿಧಿಯಾಗಿ ನಾನು ಡೀಲರ್, 5 ವರ್ಷದಿಂದ ನಾನು ಡೀಲರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವರೊಬ್ಬರು ರೈತರು ಬಂದುಬಿಟ್ಟು ನಮ್ಮ dr ಸಾಯಿಲ್ ಬೀಜೋಪಚಾರದಲ್ಲಿ ಜೋಳ ಬೆಳೆದಿದ್ದಾರೆ. ಈ ಜೋಳ ಯಾವ ಥರ ಬೆಳೆದಿದೆ, ಜೋಳದಲ್ಲಿ ಏನು ವ್ಯತ್ಯಾಸ ಕಾಣ್ತಾ ಇದೆ, ಭೂಮಿದಲ್ಲಿ ಏನು ವ್ಯತ್ಯಾಸ ಕಾಣ್ತಾ ಇದೆ ಅಂತ ಅವ್ರ ಮುಖಾಂತರ ತಿಳ್ಕೊಳ್ಳೋಣ. ಅವ್ರ ಹೆಸರು ಏನಂತ ಮೊದಲೇ ನಾವು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇದು ಯಾವ ಊರು ಸರ್?
ನಮ್ಮದು ಭಕ್ತಂಪಳ್ಳಿ ಸರ್.
ಭಕ್ತಂಪಳ್ಳಿನಾ ಸರ್? ಇದು ನೀವು ಜೋಳ ಬಿತ್ತೀರಿ, ಜೋಳ ಯಾವ ಥರ ಬಿತ್ತೀರಿ ಸರ್ ನೀವು?
ಹಾಂ ರೀ.
ಅಂದರೆ ಏನು ರಾಸಾಯನಿಕದಲ್ಲಿ ಬೆಳೀತಾ ಇದ್ದೀರಾ, ಏನು ಸಾವಯವ ಕೃಷಿ ಪದ್ಧತಿ dr ಸಾಯಿಲಲ್ಲಿ ಬೆಳೀತಾ ಇದ್ದೀರಾ?
dr ಸಾಯಿಲ್ ಬೆಳೀತಿದೆ ಸರ್.
dr ಸಾಯಿಲ್ ಹಚ್ಚಿ ಬೆಳೆದಿರಾ?
ಹಾಂ.
ಹ್ಞೂ ಸರ್, ಜರ ಅದು ಸ್ವಲ್ಪ ನಿಮ್ಮದು ವಯಸ್ಸು ಜಾಸ್ತಿ ಮಾತಾಡೋಕೆ ಗೊತ್ತಾಗತ್ತಿಲ್ಲ ಸರ್. ಏನು ಹಚ್ಚಿ ಬಿತ್ತೀರಿ ಸರ್ ಇದು?
dr ಸಾಯಿಲ್.
dr ಸಾಯಿಲ್ ಬೀಜೋಪಚಾರ ಮಾಡಿ ಬಿತ್ತೀರಿ ಸರ್.
ಹ್ಞೂ. ಹ್ಞೂ, ಬೀಜ.
ಯಾವ ಥರ ಮಾಡಿ ಬಿತ್ತೀರಿ ಸರ್ ನೀವು?
ಅದೇ ಲೀಟ್ರಿಗೆ 25 ಕೆಜಿನ ಬೀಜ ಹಾಕಿದ್ದು ಒಂದು ನೈಟ್.
ಬೀಜ ಹಾಕಿರಿ. ಹಾಂ, ನೆನೆಸ್ಬಿಟ್ಟು ಒಂದು 2 ತಾಸು ಬಿಟ್ಟು, ಹಾಂ, ಬೆಳಗ್ಗೆ ನೆನೆಸಿಬಿಟ್ಟು ಮುಂಜಾನೆ ಹಂಗೆ ಆರಾಕಿ ಬಿತ್ತೀರಿ.
ಮುಂಜಾನೆ ಬಿತ್ತೀವಿ. ಇಲ್ಲ, ಬೆಳಗಾನ ನೆನೆಸಿದ್ದು. ಹಾಂ ರೀ.
ಹಾಂ ಸರ್, ಜೋಳದಲ್ಲಿ ಏನು ವ್ಯತ್ಯಾಸ ಕಾಣ್ತಾ ಇದೆ ನಿಮ್ಗೆ?
ಜೋಳ ಗೊಬ್ಬರಕ್ಕಿಂತ ಜರ ಗುಣ ಸರ್.
ಗೊಬ್ಬರಕ್ಕಿಂತ ಸರಿಯಾಗದೆ.
ಹಾಂ, ಗುಣ ಸರ್.
ಹ್ಞೂ, ಅಂದ್ರೆ ನಿಮ್ಗೆ DAPಗೆ ಇದಕ್ಕೆ ವ್ಯತ್ಯಾಸ ಕಾಣತ್ತದ ರೀ.
ವ್ಯತ್ಯಾಸ ಸರ್.
ಈಗ ಬೇರೆ ಹೊಲ್ದಾಗ ನೋಡಿದ್ರೆ ಹೆಂಗೆ ಕಾಣತ್ತದ ಸರ್ ನಿಮ್ಗೆ?
ಅದಕ್ಕೆ ಅದಕ್ಕೆ ಭಾಳ ಫರಕ್ ಐತೆ ಸರ್.
ಫರಕ್ ಆದರೆ. ಹಾಂ, ಬೆಳೆ ಯಾವ ಥರ ಬಂದಿದೆ ಸರ್?
ಬೆಳೆ ಗುಣ ಸರ್ ಇದು.
ಹ್ಞೂ, ಬೆಳೆ ಕಲರ್ದಲ್ಲ ಅಲ್ಲಿ, ಬೆಳೆದು ಎಲಿದಲ್ಲ ಅಲ್ಲಿ?
ಎಲ್ಲ ಎಲ್ಲ ನಿಚ್ಚುಳ ಸರ್.
ನಿಚ್ಚಳದಲ್ಲ.
ಹಾಂ.
ಹ್ಞೂ, ಅಂದ್ರೆ ನಿಮ್ಗೆ ಈಗ dr ಸಾಯಿಲ್ ನೀವು ಒಂದು ತೊಗರಿನೂ ಮಾಡಿದ್ರಿ ಒಂದು ಸರಿ, ಅವಾಗ ಒಂದು ಸರಿ ಮಾಡಿದ್ರಲ್ಲ ನೀವು?
ಹಾಂ, ಮಾಡಿದೆ ಸರ್.
ಅವಾಗೂ ಹೆಂಗೆ ಕಾಣ್ತ, ಹೆಂಗಿತ್ತು ಸರ್ ನಿಮ್ಮದು ತೊಗರಿ?
ಜರ ಗುಣ ಸರ್ ಅದು.
ಗುಣ ಐತಲ್ಲ. ಅದೇ ನೀವೀಗ ನಮ್ಮ ವಿಶ್ವಾಸ ಇಟ್ಟೆ ನೀವು ಈಗ ಇದು ಜೋಳಕ್ಕೆ ಮಾಡಿದಿರಿ ನೀವು.
ಹಾಂ, ಮಾಡಿದೆ ಸರ್.
ಅಂದ್ರೆ ನಿಮ್ಗೆ ಇದಕ್ಕೆ ಇದ್ರ ಬಗ್ಗೆ ಸಂತೃಪ್ತಿ ಅದಲ್ಲ?
ಎಲ್ಲ ಗುಣ ಸರ್ ಎಲ್ಲ.
ಈಗ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅದೇ ನಮ್ದು ಆಗಿದ್ದು ನೋಡಿದವರೆಲ್ಲ ಹೇಳ್ಯಾರ, ಅದೇ ಡಾಕ್ಟರ್ ಸಾಯಿಲ್ ಅಂತ.
ಈಗ ಬೇರೆ ರೈತರು ಬಂದು ನೋಡ್ತಾರೆ ಇದು?
ಹಾಂ, ನೋಡ್ತಾರೆ ಸರ್.
ಏನಂತಾರೆ?
ಮುಂದೆ ನೋಡಮಪ್ಪ ಅಂತ ಅಂದಾರೆ ಸರ್.
ಮುಂದೆ ನೋಡಮ್ಮ ಅಂತಾರೆ.
ಹಾಂ.
ಹ್ಞೂ, ನಿಮ್ಮ ಹೆಸರು ಹೇಳಿಲ್ಲ ಸರ್ ನಿಮ್ಮದು?
ನಮ್ಮ ಹೆಸರು ಬಕ್ಕ ಪ್ರಭು ಅಂತ ಹೇಳಿ ನಾವು.
ಹಾಂ, ಬಕ್ಕಪ್ರಭು ಭಕ್ತಂಪಳ್ಳಿ.
ಭಕ್ತಂಪ ಸರ್.
ಹಾಂ ಸರಿ, ಈಗ ಅದು ಒಂದು ನಮ್ಮದು ಎಣ್ಣೆ ಯೂಸ್ ಮಾಡ್ತಾಯಿದ್ದೀರ ನೀವು, ಬಳಸ್ತಾ ಇದ್ದೀರಾ, ಅದು ಎದಕ್ಕೆ ಬಳಸ್ತಾ ಇದ್ದೀರಿ?
ಹಾಂ, ಅದೇ ಹೂವು ಉದ್ರಲ್ಲ ಅಂತ ಹೇಳಿದ್ರಲ್ಲ ಸರ್, ಅದೇ ಸರ್.
ಹಾಂ, ಹಿಂಗೆ ಹಿಂಗೆ ಇಡ್ರಿ ಬಾಟಲ್, ಅದು ಕಾಣಬೇಕ್ರಿ ಅದು. ಹಾಂ, ಬಯೋಸ್ಟಿಮ್ಯುಲೇಟ್ ಅಂತ, ಬಯೋಸ್ಟಿಮ್ಯುಲೇಟ್ ಬಯೋಸ್ಟಿಮ್ಯುಲೇಟ್ ಅದ್ರಿ ಅದು.
ಹ್ಞೂ. ಹಾಂ. ಹಾಂ ರೀ.
ಅದು ಈಗ ನೀರಾವರಿ ತೊಗರಿಗೆ ಬಳಸ್ತಾ ಇದೀರಿ.
ನೀರಾವರಿ ತಗೋ.
ಮ್ಯಾಗ ಹೂವು ಉದುರ್ಲತ್ತದ, ಉದುರದಪ್ಲೆ ನೀವು ಕಂಟ್ರೋಲ್ ಮಾಡ್ಬೇಕಂತ ನಮ್ಮ ಎಣ್ಣೆ ಯೂಸ್ ಮಾಡ್ತಿದ್ದೀರ, ಬಳಸ್ತಾ ಇದೀರಿ.
ಹಾಂ ಸರ್. ಹ್ಞೂ.
ಹಾಂ ಹಾಂ, ಅಂದ್ರೆ ಸರ್ ಟೋಟಲಾಗಿ ನಮ್ಮದು dr ಸಾಯಿಲ್ ಬೀಜೋಪಚಾರ ಎಣ್ಣೆ ಮೇಲೆ ಅಂದ್ರೆ ಸಾವಯವ ಕೃಷಿ ಪದ್ಧತಿಯಲ್ಲಿ ನಿಮ್ಗೆ ಇದು ಆಗ್ಯದ ಸರ್, ವಿಶ್ವಾಸ ಬಂದದ, ವಿಶ್ವಾಸ ಆಗ್ಯದ, ಸರಿ ಹೇಗದ?
ಹಾಂ, ವಿಶ್ವಾಸ ಆಗ್ಯದ ಸರ್. ಹ್ಞೂ. ಸರಿ ಸರ್.
ಮುಂದೆ ನೀವು ಇದೇ ಮಾಡ್ತೀರಿ?
ನಾವು ಮುಂದೆ ಮಾಡ್ತೇವೆ ಸರ್.
ಹಾಂ, ಅಂದ್ರೆ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಅದೇ ನಮ್ದು ಕೆಲವೊಬ್ಬರು ನೋಡ್ಯಾರ ಸರ್, ಅದಕ್ಕೆ ನೋಡಿದ ತಕ್ಕ ಡಾಕ್ಟರ್ ಸಾಯಿಲ್ ಇದು ಮಾಡಿದ ಅಂತ ಹೇಳ್ಯಾರ ಸರ್.
ಹಾಂ.
ಅದಕ್ಕೆ ಮಾಡಮ್ಮ ನೋಡಮ್ಮ ಅಂತ ಅಂದಾರೆ ಸರ್.
ನೋಡಮ್ಮ ಅಂದಾರ. ಅದೇ ಸರ್, ಈ ಡಾಕ್ಟರ್ ಸಾಯಿಲ್ ಯಾರು ಯೂಸ್ ಮಾಡ್ಯಾರ ಇವರು ಪ್ರತಿಯೊಂದು ರೈತರು ಯಾರು ಅವ್ರಲಿಂದ ನಾಲ್ಕು ಮಂದಿ ಇನ್ನೂ ಹೆಚ್ಚಿಗೆ ಬರ್ತಾರೆ ಸರ್, ಕಡಿಮೆ ಆಗ್ತಾ ಇಲ್ಲ.
ಹಾಂ, ಕಡಿಮೆ ಆಗ್ತದೆ.
ಯಾಕಂದ್ರೆ ಅದ್ರದ್ದು ರಿಸಲ್ಟ್ ಆ ಥರ ಇದೆ ಸರ್. ಅದು ಜನರಿಗೆ ಇನ್ನೂ ಭಾಳ ಮಂದಿಗೆ ವಿಶ್ವಾಸ ಇಲ್ಲ.
ಹಾಂ.
ಈಗ ಏನು ನಮ್ಮ ಮ್ಯಾಗ ನಂಬಿಕೆ ಇಟ್ಟು ಏನು ವಿಶ್ವಾಸ ಮಾಡಿ ಮಾಡ್ತಾರಲ್ಲ, ಅವ್ರಿಗೆ ಮಾತ್ರ ಏನದ ಭರವಸೆ ಬರ್ತದೆ ಅಂತ ತಿಳ್ಕೊಳ್ರಿ.
ಇಲ್ಲ, ಅದು ಗುಣನೇ ಸರ್ ಅದು.
ಹಾಂ, ಈಗ ನಿಮ್ಗೆ ಈಗ ಅನುಭವ ಆಗ್ಯದ, ಮುಂದೆ ನೀವು ನೆಕ್ಸ್ಟ್ ಅದೇ ಮಾಡ್ತೀರಿ. ಈಗ ಖರ್ಚು ವೆಚ್ಚದಲ್ಲಿ ಲೆಕ್ಕ ಹಾಕಿದ್ರೆ ಎಷ್ಟು ಡಿಫ್ರೆನ್ಸ್ ಸರ್ ನಿಮ್ಗೆ ಗೊತ್ತಾ ನಿಮ್ಗೆ?
ಹಾಂ, ಇದು ಮಾಡ್ತೇವೆ ಸರ್. ಏ, ಭಾಳ ಫರಕ ಸರ್.
ಹಾಂ, ಭಾಳ ಫರಕ್ ಅದಲ್ಲ.
ಭಾಳ ಭಾಳ ಫರಕ್ ಐತೆ ಸರ್.
ಈಗ ನಾವು ತೊಗರಿಗೆ 2 ಎಕರೆಗೆ ಒಂದು ಚೀಲ ಹಚ್ತೀವಿ ರೀ.
ಹಾಂ ರೀ.
ಹಾಂ, 1 ಎಕರೆಗೆ 2 ಚೀಲ ಅಂದ್ರೆ ಮಿನಿಮಮ್ 14,000 ರೂಪಾಯಿ.
ಹ್ಞೂ.
ಹಾಂ, ಇದು 4 ಎಕರೆ ತೊಗರಿ ಆಗ್ತದೆ ರೀ 1 ಲೀಟ್ರ್ದಾಗ ಬೀಜೋಪಚಾರ ಮಾಡಿ ಬಿತ್ತಿದ್ರೆ.
ಆತು ಆತು ರೀ. ಆತು ಆತು.
ನಮ್ಮ ಭೂಮಿನೂ ಉಳಿತದ, ನಮ್ಮ ಭೂಮಿಯಾಗ ಎರೆಹುಳ ಹುಟ್ಟುತ್ತಾವೆ ರೀ.
ಹ್ಞೂ.
ಆಮ್ಯಾಗ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗ್ತದ ಭೂಮಿದಾಗ, ಭೂಮಿ ಫಲವತ್ತತೆ ಇರ್ತದೆ ಬೆಳೆ. ಆಮೇಲೆ ಇದು ರೋಗ ನಿರೋಧಕ ಬೆಳೆ ಏನದ ಅಂದ್ರೆ ನಾವು ತಿನ್ನುವಂಥ ಆಹಾರನೂ ವಿಷಮುಕ್ತ ಆಹಾರನೇ ಇರ್ತದೆ ರೀ ಬೆಳೆ.
ಹ್ಞೂ.
ಏನು ರೀ, ಇಷ್ಟೆಲ್ಲ ನಮ್ಗೆ ಇದು ಸಿಗ್ತದೆ ಸರ್ ಸೌಲಭ್ಯ.
ಇರ್ತೈತೆ. ಹಾಂ, ಸಿಗ್ತದೆ ಸರ್.
ಅಂದ್ರೆ ಟೋಟಲಿ ನಿಮ್ಗೆ ಇದ್ರ ಮ್ಯಾಗ ವಿಶ್ವಾಸ ಬಂದದ ಸರ್.
ಹಾಂ, ಎಷ್ಟು ಸರ್.
ಹಾಂ, ನೆಕ್ಸ್ಟ್ ಅದೇ ಮಾಡ್ತೀರಿ ನೀವು.
ಹಾಂ.
ಹ್ಞೂ, ಧನ್ಯವಾದಗಳು ಸರ್. ನಿಮ್ಮ ಏನು ಅನುಭವ ನಮ್ಮ ರೈತರ ಜೊತೆಯಲ್ಲಿ ಹಂಚ್ಕೊಂಡ್ರಲ್ಲ, ನಮ್ಮನ್ನು ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮುಂದೆ ನೀವು ಹೀಗೆ ಸಾವಯವ ಕೃಷಿಯಲ್ಲಿ ಆಸಕ್ತಿ ಕೊಟ್ಟು ನಮ್ಮ ಡಾಕ್ಟರ್ ಸಾಯಿಲ್ ಬಳಸ್ರಂತ.
ಇಲ್ಲ ಇಲ್ಲ, ಬಳಸಮ್ ಸರ್ ಅದಕ್ಕೆ.
ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ಇದೊಂದು ಯುವ ರೈತರಾದಂಥ ಬಕ್ಕಪ್ರಭು ಅವರು ಅನುಭವ ಇರೋ ನಮ್ಮ ಜೊತೆಲಿ ಹಂಚ್ಕೊಂಡಿದ್ದಾರೆ. ನೀವು ಬೇಕಾದಲ್ಲಿ ನಮ್ಮ ಸಾವಯವ ಕೃಷಿ ಪದ್ಧತಿಯಲ್ಲಿ ಅಳವಡಿಸ್ಕೊಂಡು ಬಳಸಬೇಕಾದ್ರೆ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಚಿಂಚೋಳಿ ತಾಲೂಕು ಸಾವಯವ ಕೃಷಿ ಪದ್ಧತಿ ಅಂತ. ಆ ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ನನ್ನ ನಂಬರ್ ಇರುತ್ತೆ, ಅದರಲ್ಲಿ ನೀವು ಸಂಪರ್ಕ ಮಾಡಿದ್ರೆ ನಾನು ನಿಮ್ಮ ಹೊಲದಲ್ಲಿ ಬಂದು ನೋಡಿ ಮಾಡಿ ನಿಮ್ಗೆ ಏನೇನು ಬೇಕೋ ಸೌಲಭ್ಯಗಳನ್ನು ಅದು ಸೌಲಭ್ಯ ನಾನು ಕಲ್ಪಿಸಿಕೊಡ್ತೀನಿ. ಧನ್ಯವಾದಗಳು.